ನಮಸ್ಕಾರ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಪ್ಪ ಇದು ಹಿಂಗ್ ಮಾತಾಡ್ತಿರೋದು ಅಂತ ಅನ್ಕೋಬೇಡಿ, ನಾನು ಚಂದ್ರಪ್ಪ.
ಅಯ್ಯೋ ಮೂದೇವಿ, ನಿನಗೇನ್ ಬಂದಿರೋದು ಗೊತ್ತು?
ಯಾಕೆ ಶೀಲಾ ಹಿಂಗ್ ಮಾತಾಡ್ತೀಯ?
ಥೂ, ನಿನ್ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಆ ಶೇವಿಂಗ್ ಮಾಡ್ಸ್ಕೊಂಬಕು ನಿನ್ಗೆ ಯೋಗ್ಯತೆ ಇಲ್ಲ. ಹೋಗ್ಲಿ, ಒಂದ್ ಬ್ಲೇಡ್ ತಂದು ಕೆರ್ಕೊಂಡದ ಕೆರ್ಕ.
ಇಲ್ಲೇ ಸುಮ್ಮನೆ ಇರೋ, ಮರ್ಯಾದೆ ತೆಗಿಬೇಡ. ಶೇವಿಂಗ್ ಮಾಡ್ಕೊಂಬದು ಮುರ್ದೋಗ್ಬಿಟ್ಟೈತಿ, ತಂದೆ ಇಲ್ಲ ಕಣೆ.
ಅಲ್ಲ ಕಣಯ್ಯ, ನಿನಗೇನ್ ಬಂದಿರೋದು ಗೊತ್ತೇಳು? ಹೋಗ್ ಶೇವಿಂಗ್ ಅದ ಮಾಡ್ಸ್ಕೊಂಡ್ ಬರೋದು, ಅಂಗಡಿ ತೆಗ್ದಿರ್ತೈತಿ.
ಅಯ್ಯೋ, ನಾನು ಮೊನ್ನೆ ಮಂಗಳವಾರ ಅನ್ಕೊಂಡ್ ಬಿಟ್ಟೆ, ನಿನ್ನೆ ಅಮಾವಾಸ್ಯೆ. ಅದ್ರಾಗ 50 ರೂಪಾಯಿ ತಗೊಂತಾರೆ, ಹೋಗು.
ನೀನ್ ಹಿಂಗೆ ಶೇವಿಂಗ್ ಎಲ್ಲ ಬೆಳೆಸ್ಕೊಂಡು ಕುತ್ಕೊಂಡ್ರೆ ಸ್ವಾಮೀಜಿ ಆಗ್ತಿ ನೋಡು. ತಲೆಗೊಂದ್ ಕೂರ್ಲಿಲ್ ನೆಟ್ಟಿಗೆ, ತಲೆ ಕೂರ್ಲಿದ್ರೆ ಜಡೆ ಹಾಕ್ಬೇಕಿತ್ತೇನ ನಾನು ಎಣ್ಣೆ ಇಕ್ಕಿ.
ಹೂನೆ, ಒಳ್ಳೆ ಕೆಲಸ ಹೇಳ್ದೆ ನೋಡು. ತಲೆ ಕೂರ್ಲಿದ್ರೆ ಎಣ್ಣೆ ಇಕ್ಕಿಸ್ಕೊಂಡು ಜಡೆ ಹಾಕಿಸ್ಕೊಂತಿದ್ದೆ.
ಆಹಾಹಾ, ನಿಮ್ಮ ಅವ್ವ ಅದನ್ನೇನಂತ ಎತ್ಬಿಟ್ಲ ಗಂಡ್ ಮಗ ಅಂತಂದು. ಥೂ, ನಿನ್ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ.
ಅನ್ನೇ ಅನ್ನು. ಆ ಅಂತ್ಯಮ್ಮ, ಇವಾಗ ನನ್ ಕೆಲ್ಸಕ್ಕೂ ಆಗಲ್ಲ, ಏನಿಲ್ಲ, ನಾನ್ ಸುಮ್ಮನ್ ಕುತ್ಕೊಂಡಿದ್ದೀನಿ ಗಡ್ಡ ಬೆಳ್ಸ್ಕೊಂಡು ಅಂತಾನೆ.
ಆ ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ಹೋಗು. ಓ, ಮನೆಗೆ ಅಕ್ಕಿಲ್ಲ, ಹಸಿಟ್ಟಿಲ್ಲ, ಬೆಳಕಾಳಿಲ್ಲ, ಒಂದು ಟೀ ಪುಡಿ ಕಾಫಿ ಪುಡಿ ಯಾಕೆ ತಿಲ್ವಲ್ಲ, ಸಕ್ರಿಲ್ಲ. ಮನೆಗೆ ಬಂದ್ರೆ ಯಾರು ಒಂದು ಲೋಟ ಕಾಫಿ ಕಾಸು ಕೊಡೋದು ಹೆಂಗೆ? ನಮ್ಮ ಅಕ್ಕಯ್ಯ ಬಡ್ಕಂಡ್ಲು, ನಮ್ಮ ಅಮ್ಮ ಬಡ್ಕಂತು, ಬೇಡ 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 ಅಂತಂದು. ನನ್ನ ಮಾತು ಕೇಳಿಲ್ಲ. ನಿನ್ನ ಕಟ್ಕೊಂಡು ನಾನು ಅನ್ಭವಿಸ್ತಿದ್ದೀನಿ. ಹೋಗತ್ತ, ನನ್ನನೇ ಬಾರ, ಏನ್ ಮಾಡಕ್ಕಾಗಲ್ಲ. ನನ್ನ ಚಪ್ಪಲಿ ತಕೊಂಡು ನಾನು ಮಾಡ್ಕೋಬೇಕು. ಥೂ, ಎಷ್ಟು ಗೊತ್ತ ಅಷ್ಟೇ.
ಚಂದ್ರಣಯ್ಯ, ಚಂದ್ರಣಯ್ಯ, ಬಾ. ನಾಗರಾಜಣ್ಣಯ್ಯ, ಕುಕ. ಯಾರಪ್ಪ ಇವ್ನು ಹಿಂಗವ್ನಿ? ಸೇಮ್ ಚಂದ್ರಪ್ಪ ಇದ್ದಂಗೆ ಅವನೇ. ಆದ್ರೆ ನಮ್ ಚಂದ್ರಪ್ಪ ಎಲ್ಲ ಹಿಂಗ್ ಗಡ್ಡ ಬಿಡಲ್ಲ. ಅಣ್ಣನೋ ತಮ್ಮನೋ ಇರ್ಬೇಕೇನೋ, ಯಾರಿಗ್ ಗೊತ್ತು. ಚಂದ್ರಣಯ್ಯ, ಚಂದ್ರಣಯ್ಯ. ಲೋ ನಾಗರಾಜ, ಲೋ ಅಣ್ಣ, ನಿನ್ ಮಕ್ಕ ನೋಡಿಲ್ಲ ಏನಿಲ್ಲ, ಇವತ್ ನೋಡ್ತಿದೀನಿ. ಆ ನನ್ನನ್ನು ಹೆಸರು ಕೂಗ್ತೀಯ, ನನ್ನ ಹೆಸರು ನಿನಗೆ ಹೆಂಗ್ ಗೊತ್ತು? ಚಂದ್ರಪ್ಪ ಹೇಳಿದ್ನ? ಲೋ ನನ್ ಮಗ್ನೆ, ನಾನೇ ಕಣ ಚಂದ್ರಪ್ಪ. ಲೋ ಅಣ್ಣ, ನೀನೇ? ಹ್ಞೂ, ನಾನೇ. ಯಾಕೆ ಶೇವಿಂಗ್ ಮಾಡಿಸ್ಕೊಂಡಿಲ್ಲ? ಗಡ್ಡ ಬಿಟ್ಕೊಂಡಿರೋದ್ ನೋಡಿ ನಾನು ಯಾರ ಅಣ್ಣನ ತಮ್ಮನ ಅನ್ಕೊಂಡ್ಬಿಟ್ಟಿ. ನೀನೆಂದು ಗಡ್ಡ ಬಿಡ್ತಿರಿವಲ್ಲ ಈ ಪಾಟಿ, ಅದಕ್ಕೆ ನಾನು ಹಂಗ ಅನ್ಕೊಂಡಪ್ಪ. ಥೋ, ನನ್ಗೂ ಈ ಗಡ್ಡ ಇಷ್ಟ ಇಲ್ಲ ಕಣ. ಮೀಸ ಒಂದ್ ಇದ್ಬಿಟ್ಟು ಗಡ್ಡ ಬರ್ದಂಗೆ ಯಾತನ ಔಷಧಿ ಗಿೌಷ್ಧಿ ಕಂಡಿಡ್ಕೊಂಡ್ಬಿಟ್ಟಿದ್ರೆ ಯಾರನ ಪರ್ಮನೆಂಟಾಗಿ ಗಡ್ಡ ಬರ್ಬಾರ್ದು, ಮೀಸೆ ಬಿಡ್ಲಿ, ಆ ಹಚ್ಕೊಂಡ್ಬಿಡ್ತಿದ್ದು ಕಣ. ಶೇವಿಂಗ್ ಮಾಡಿಸಿ ಮಾಡಿಸಿ ಅವ್ರಿಗೆ ದುಡ್ಡು ಇಕ್ಕಿ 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 ಸಾಕಾಗೋಯ್ತತ್ತ. ಅದಕ್ಕೆ ಸುಮ್ಮನೆ ಗಡ್ಡ ಬಿಟ್ಬಿಟ್ಟಿದೀನಿ. 50 ರೂಪಾಯಿ ಕೇಳ್ತಾರೆ. ನೀನ್ ಹಿಂಗೆ ಕಂಜೂಸ್ ಮಾಡ್ತಿದ್ರೆ ಸ್ವಾಮೀಜಿ ಆಗ್ತೀಯ ಅಷ್ಟೇ.